ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಇವತ್ತು ಒಂದು ಬಾಳೆದಿಂಡಿನ ಕೋಸಂಬರಿ ಮಾಡೋಣ ಅಂತ. ಬಾಳೆದಿಂಡಿನ ಬಗ್ಗೆ ಎಲ್ರಿಗೂ ಗೊತ್ತಿರೋದೇ. ಬಾಳೆದಿಂಡನ್ನು ತಿಂಗಳಿಗೆ ಒಂದೆರಡು ಸರ್ತಿ ಆದರೂ ತಿನ್ನಬೇಕು ಅಂತಾರೆ. ಅದು ಕಿಡ್ನಿಯಲ್ಲಿ ಸ್ಟೋನ್ ಆಗಿದ್ದರೆ ಎಲ್ಲ ಆ ಸ್ಟೋನನ್ನು ರಿಮೂವ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಬಾಳೆದಿಂಡಿನ ಜ್ಯೂಸ್ ಮಾಡ್ತಾರೆ, ಪಲ್ಯ ಮಾಡ್ತಾರೆ. ನಾನಿವತ್ತೊಂದು ಸಿಂಪಲ್ಲಾಗಿ ಕೋಸಂಬರಿ ಮಾಡಿದ್ದೀನಿ. ಅದು ಹಸಿ ಕೋಸಂಬರಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಪಲ್ಯ ಮಾಡೋದಕ್ಕೆ ಟೈಮ್ ಹಿಡಿಸುತ್ತೆ, ಮತ್ತು ಜ್ಯೂಸ್ ಮಾಡಿ ಕುಡಿಯೋಣ ಅಂದರೆ ಅದು ಎಲ್ರಿಗೂ ಸೆಟ್ ಆಗಲ್ಲ ಜ್ಯೂಸ್ ಕುಡಿಯೋದು. ಈ ಥರ ಸಿಂಪಲ್ಲಾಗಿ ಕೋಸಂಬರಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈ ಕೋಸಂಬರಿಗೆ ಅಮೇರಿಕನ್ ಕಾರ್ನು ಆ್ಯಡ್ ಮಾಡ್ಕೊಳ್ಬೋದು, ಇಲ್ಲ ಮೊಳಕೆ ಬರಿಸಿದ್ದು ಹೆಸರು ಕಾಳು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಹಾಗೇ ತಿಂದರೆ ತುಂಬ ಒಳ್ಳೆಯದು. ಎಳೆ ಬಾಳೆದಿಂಡು ತೊಗೊಳ್ಬೇಕು, ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕು. ಹಸಿಕಾಯಿ ತುರಿ 2 ಮುಷ್ಟಿ. ಒಂದು ಸರ್ತಿ ಮಾಡ್ಕೊಂಡು ನೋಡಿ, ನೀವು ಪದೇ ಪದೇ ಮಾಡ್ತಾ ಇರ್ತೀರ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿ, ಉಪ್ಪು, ನಿಂಬೆಹಣ್ಣು ರಸ, ಇಷ್ಟೇ ಇದಕ್ಕೆ. ತುಂಬ ರುಚಿಯಾಗಿರುತ್ತೆ. ಅದು ಒಗರು ಕಹಿ ಏನೂ ಇರಲ್ಲ, ಆರಾಮಾಗಿ ಮಾಡ್ಕೊಂಡು ತಿನ್ಕೋಬೋದು. ಬಾಳೆದಿಂಡನ್ನು ಮಾತ್ರ ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಳಿ. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪಿನ ಅಲಂಕಾರ. ಗಂಡು ಮಕ್ಕಳಿಗಂತೂ ತುಂಬ ಒಳ್ಳೆಯದಿದು, ಇದನ್ನ ತಿನ್ನಲೇಬೇಕು. ಈ ವಿಡಿಯೋ ಎಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching. Take care. Bye. Respect you all. Take care.